Poshak Abhiyan ಯೋಜನೆಯ ಹೆಸರಿನಲ್ಲಿ ಸೈಬರ್ ವಂಚಕರು ಗರ್ಭಿಣಿಯರಿಗೆ ಕರೆ ಮಾಡಿ ಬ್ಯಾಂಕ್ ಖಾತೆಗೆ ಹಣ ಹಾಕಲಾಗುವುದು ಎಂದು ವಂಚನೆ ಮಾಡಿದ್ದಾರೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನಿಯಾಂಗ್ ಅವರು ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಸೈಬರ್ ವಂಚಕರು.
ಹಾಂ, ಹೌದು, ಅದು ತುಂಬ ಆ್ಯಕ್ಚುಲಿ ತುಂಬ ಇದು ಈ ಕೇಸ್ ಆ್ಯಕ್ಚುಲಿ ತುಂಬ ಇಂಟ್ರೆಸ್ಟಿಂಗ್ ಇದೆ. ಯಾಕಂದರೆ ಬರೀ ಈ ಥರ ವಿಕ್ಟಿಮ್ಸ್ಗೆ ಅವರು ಟಾರ್ಗೆಟ್ ಮಾಡಿದರೆ, ಅಂದರೆ ಯಾವ ಥರ ವಿಕ್ಟಿಮ್ಸ್ ಅಂದರೆ the victims have just given birth, ಅಂದರೆ ಯಾರ್ಯಾರು ಮೊನ್ನೆ ರೀಸೆಂಟ್ ಆಗಿ ಡೆಲಿವರಿ ಮಾಡಿದರೆ ಬರೀ ಅವ್ರಿಗೆ ಫೋನ್ ಮಾಡಿ ಮತ್ತು ಈ ಥರ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಯಾಕಂದರೆ ಅವ್ರಿಗೆ ಗೊತ್ತಿದೆ ಯಾರು ಡೆಲಿವರಿ ಆಗಿದೆ ಫಾರ್ ಪೀಪಲ್ ಫ್ರಮ್ BPL ಫ್ಯಾಮ್ಲೀಸಿಂದ ಅವ್ರಿಗೆ ಸರ್ಕಾರ ಕಡೆಯಿಂದ ಅಷ್ಟು ದುಡ್ಡು ಜಮಾ ಆಗ್ತಾ ಇದೆ. ಸೊ ಬರೀ ಈ ಥರ ವಿಕ್ಟಿಮ್ಸ್ಗೆ ಅವರು ಟಾರ್ಗೆಟ್ ಮಾಡಿದ್ದಾರೆ. ಅದಕ್ಕೆ ಇದರಲ್ಲಿ ನಮ್ಮ ಜವಾಬ್ದಾರಿ ಏನಿದೆ, ಈಗ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ವಿ. ಸೊ ನಮ್ಮ ತನಿಖೆದಲ್ಲಿ ನಾವು ಇದು ಡೀಟೇಲ್ಸ್ ನಾವು ಎಲ್ಲ ಕಲೆಕ್ಟ್ ಮಾಡಬೇಕು, ನಾವು ಪತ್ತೆ ಮಾಡಬೇಕು. ಈ ಫ್ರಾಡ್ಸ್ಟರ್ಸ್ಗೆ ಈ ಥರ ವಿಕ್ಟಿಮ್ಸ್ ಹೇಗೆ ಹೋಗಿದೆ, ಈ ಥರ ಮೊಬೈಲ್ ನಂಬರ್ಸ್, ಈ ಥರ ಡೀಟೇಲ್ಸ್, ಈ ವಿಕ್ಟಿಮ್ ಡೀಟೇಲ್ಸ್ ಹೇಗೆ ತೊಗೊಂಡಿದ್ದಾರೆ, ಯಾರ ಕಡೆಯಿಂದ ಅವರು ಇಸ್ಕೊಂಡಿದ್ರೆ, ಇದು ಎಲ್ಲ ನಾವು ತನಿಖಾದಲ್ಲಿ ನಾವು ನೋಟ್ ಮಾಡಬೇಕು.
ಈ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮನ್ನ ಇವರು ಈಗ ವಂಚನೆ ಸಲುವಾಗಿ ಬಳಸ್ಕೊಳ್ತಾ ಇದ್ದಾರೆ.
ಇದರಲ್ಲಿ ಮತ್ತೆ ಏನಿದೆ, ಈಗ ಒಂದು ಆ್ಯಪ್ ಕೂಡ ಕ್ರಿಯೇಟ್ ಆಗಿದೆ. ಸೊ ಇದು ಎಲ್ಲ ಡಿಸ್ಟ್ರಿಬ್ಯೂಷನ್ ಸಲುವಾಗಿ ಒಂದು ಆ್ಯಪ್ ಇದೆ. ಸದ್ಯಕ್ಕೆ ಈ ಅಂಗನವಾಡಿಯಿಂದ ಅದು ಇದು ಸ್ಕೀಮ್ ಅಂಗನವಾಡಿಯಿಂದ ಅದು ಆಗ್ತಾ ಇದೆ. ಮತ್ತು there is also an app on the mobile. So ಇದರಲ್ಲಿ ಬಹುಶಃ ಯಾವ ಸೋರ್ಸಿಂದ ಇದು ಎಲ್ಲ ಡೀಟೇಲ್ಸ್ ಅವರು ಕಲೆಕ್ಟ್ ಮಾಡಿದರೆ ಈಗ ನಾವು ಸ್ವಲ್ಪ ಕನ್ಫರ್ಮ್ ಮಾಡಬೇಕು.
ಜನರಿಗೆ ಏನು ಹೇಳಕ್ ಬಯಸ್ತೀರಿ? ಜನರಿಗೆ ಏನು ಹೇಳಕ್ ಬಯಸ್ತೀರಿ ಸರ್?
ಈಗ ಬಾಣಂತಿಯರಿಗೆ.
ಜನರಿಗೆ ಏನು ಹೇಳಬೇಕು, ಮೇನ್ ಅಂದರೆ ಅದು ಅವೇರ್ನೆಸ್. ಅದು ಅವೇರ್ನೆಸ್ ಪ್ರತಿ ಜನ ಹತ್ರ ಅದು ಆಗಬೇಕು. ಈಗ ಸಾಕಷ್ಟು ಸೈಬರ್ ಫ್ರಾಡ್ ಕೇಸಸ್ ಈಗ ಆಗ್ತಾ ಇದೆ. ಅದು ಇಂಡಿಯಾದಲ್ಲಿ ಆಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಆಗಿರ್ಬೋದು, ನಮ್ಮ ಬೆಳಗಾವಿದಲ್ಲಿ ಅದು ಆಗಿರ್ಬೋದು. ಆದರೆ ಮುಖ್ಯ ನಮಗೆ ಏನಿದೆ, we should always be aware. ಈ ಥರ ಫ್ರಾಡ್ ಮೆಸೇಜಸ್ ಯಾವಾಗ ಬರ್ತಾ ಇದೆ, we should not just believe. ನಾವು ಯಾವುದು ಲಿಂಕ್ ಓಪನ್ ಮಾಡಿದ್ದು, ಯಾವುದು ಲಿಂಕ್ ಕ್ಲಿಕ್ ಮಾಡಿದ್ದು, ಆ ಥರ ಆಗಬಾರ್ದು. We should not do that. ಈಗ ಸಾಕಷ್ಟು ಸೈಬರ್ ಕೇಸಸ್ ಈಗ ಆಗ್ತಾ ಇದೆ. ಮತ್ತು ಈ ರೀಸೆಂಟ್ ಆಗಿ ಫ್ರಮ್ ಬಹುಶಃ 2-3 ವರ್ಷ ಹಿಂದೆಯಿಂದ we have seen ಈ ಎಲ್ಲ ಸೈಬರ್ ಕೇಸಸ್ ಏನು ಹೆಚ್ಚು ಆಗ್ತಾ ಇದೆ. ಮತ್ತು ಈ ಫ್ರಾಡ್ಸ್ಟರ್ಸ್ ಈಗ ಭಾಳ ಭಾಳ ಇದ್ದಾರೆ. ಮತ್ತು the target innocent victims. So if you want to prevent, ಅಂದರೆ ಇದರಲ್ಲಿ ಮೇನ್ ಇದೆ ಪ್ರಿವೆನ್ಷನ್ ಮೇನ್ ಇದೆ ಇದರಲ್ಲಿ. ಮತ್ತು ಪ್ರಿವೆನ್ಷನ್ದಲ್ಲಿ ಮೇನ್ ಏನಿದೆ, we should be alert and aware. ಯಾವುದು ಕಾಲ್ಸ್, ಈ ಥರ ಫ್ರಾಡ್ ಕಾಲ್ಸ್ ನಮಗೆ ಬಂದರೆ ಮತ್ತು ಸ್ವಲ್ಪ ಈ ಥರ ಸಂಶಯ ಬರ್ತಾ ಇದೆ, ಇದು ನಿಜ ಇದೆಯಲ್ವೋ, ವಿಕ್ಟಿಮ್ಸ್ಗಳು ಅವರು ಏನು ಮಾಡಬೇಕು? ಮೊದಲು ಬ್ಯಾಂಕ್ಸ್ಗೆ ಕಾಂಟ್ಯಾಕ್ಟ್ ಮಾಡಬೇಕು, ಪೊಲೀಸ್ ಸ್ಟೇಷನ್ಗೆ ಅವರು ಕಾಂಟ್ಯಾಕ್ಟ್ ಮಾಡಬೇಕು, ಅಥವಾ ಯಾರು ಕಂಪನಿ ಎಕ್ಸ್ಪರ್ಟ್ಸನ್ನು ಕಾಂಟ್ಯಾಕ್ಟ್ ಮಾಡಬೇಕು. ನನಗೆ ಈ ಥರ ಕಾಲ್ ಬಂದಿದೆ, ನಾನು ಏನು ಮಾಡಬೇಕು ಅಂತ. ಹಾಗೆ ನಾವು ನಮ್ಮ ಹತ್ರ ಅವೇರ್ನೆಸ್ ಇರಬೇಕು. ಇದರಲ್ಲಿ ಕೂಡ ಬಹುಶಃ ಅವರು ಈ ಸಂಬಂಧಪಟ್ಟ ಆಫೀಸರ್ಗೆ, ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗೆ ಅವರು ಬಹುಶಃ ಕಾಂಟ್ಯಾಕ್ಟ್ ಮಾಡಿದರೆ, ನಾವು ಈ ಥರ ಮಾಡಬೇಕಾ ಇಲ್ವೋ, ಬಹುಶಃ ಅವ್ರಿಗೆ ಬೇರೆ ಇನ್ಸ್ಟ್ರಕ್ಷನ್ಸ್, ಆ ಸಂಬಂಧಪಟ್ಟ ಆಫೀಸರನ್ನ, ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ನ ಬೇರೆ ಇನ್ಸ್ಟ್ರಕ್ಷನ್ಸ್ ಬರುತ್ತೆ. ಆ್ಯಂಡ್ ಇದು ಎಲ್ಲ ಪ್ರಿವೆಂಟ್ ಬಹುಶಃ ಆಗಿರಬಹುದು. So this is the thing which we need ನಾವು. ಇದು ಅವೇರ್ನೆಸ್ ಇದು ತುಂಬ ಇಂಪಾರ್ಟೆಂಟ್ ಇದೆ. ಮತ್ತು ಫ್ರಮ್ the media ಇದು ಕೂಡ ನನ್ನ ರಿಕ್ವೆಸ್ಟ್ ಇದೆ. ಇದು ಕೂಡ it is very important thing. ಮತ್ತು ಮೀಡಿಯಾ ಮುಖಾಂತರ ಇದು ಅವೇರ್ನೆಸ್ ಬಹಳ ಕ್ರಿಯೇಟ್ ಆಗಬಹುದು.
ಅಂದ್ರೆ ಜನರು ಯಾರು ಕೂಡ ಈ ಫೋನ್ನಲ್ಲಿ OTP ಹೇಳೋದಾಗ್ಲಿ, ಲಿಂಕ್ಗಳನ್ನ ಕ್ಲಿಕ್ ಆಗೋದಾಗ್ಲಿ ಮಾಡಬಾರ್ದು ಅಂತ.
ಅದು ಮಾಡಬಾರ್ದು, ಅದು ಮಾಡಬಾರ್ದು, ಯಾವಾಗಲೂ ಅದು ಮಾಡಬಾರ್ದು. ಯಾಕಂದರೆ ಈಗ ಬ್ಯಾಂಕ್ಸ್ ಕೂಡ, ಬೇರೆ ಬೇರೆ ಕಂಪನೀಸ್ ಕೂಡ, ಎಲ್ಲ ಡಿಪಾರ್ಟ್ಮೆಂಟಿಂದ ಯಾವಾಗಲೂ ನಾವು ಮೆಸೇಜ್, ಒಂದು ಸಂದೇಶ ನಾವು ಕೊಡ್ತಾ ಇದ್ವಿ. ನಾವು ಯಾವುದು OTP ನಿಮಗೆ ಫೋನ್ ಮುಖಾಂತರ ನಾವು ಕೇಳಲ್ಲ, ನಾವು ತಗೊಲ್ಲ.
ತಗೊಳ್ಳೋದು.
ಸೊ ಈ ಥರ ಅವೇರ್ನೆಸ್ ಮೆಸೇಜಸ್ ಭಾಳ ಸ್ಪ್ರೆಡ್ ಅದು ಮಾಡ್ತಾ ಇದ್ವಿ, ಅದು ಆಗ್ತಾ ಇದೆ. ಆದ್ರೇನು ಜನ ಸ್ವಲ್ಪ ಬಹುಶಃ ಭಾಳ ಇನ್ನಸೆಂಟ್ ಇದ್ದರೆ they still falling victims. So ಇದು ಆಗಬಾರ್ದು.
ಸರ್, ಈಗ ಈ ಕೇಸಲ್ಲಿ ಈಗ ಇಲ್ಲಿವರೆಗೂ ಬೇರೆ ಬೇರೆ ರೀತಿ ಫೋನ್ ಕಾಲ್ ಮಾಡೆಲ್ಲ ಹಣ ತಗೊಳ್ತಾ ಇದ್ರು. ಬಟ್ ಈಗ ಟಾರ್ಗೆಟ್ ಯಾರು ಡೆಲಿವರಿ ಆಗಿದೆ ಅಥವಾ ಯಾರು ಪ್ರೆಗ್ನೆಂಟ್ ವುಮನ್ ಇದಾರೆ, ಸೊ ಅವ್ರನ್ನ ಪರ್ಟಿಕ್ಯುಲರ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹೌದು. ಹೌದು, ಏಕೆಂದರೆ ಸಿ, ಇದರಲ್ಲಿ ಯಾರ ಮೇಲೆ ಟಾರ್ಗೆಟ್ ಮಾಡಿದರೆ the people who are beneficiaries of the scheme. ಯಾವುದು ಸ್ಕೀಮ್ ಇದು? Poshan Abhiyan scheme. So Poshan Abhiyan ಸ್ಕೀಮ್ದಲ್ಲಿ ಯಾರ್ಯಾರು ಆ ಸ್ಕೀಮ್ ಪ್ರಕಾರ ಕವರ್ ಆಗಬಹುದು ಅಂತ ಅವ್ರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಈಸಿಲಿ ಯಾಮಾರಿಸ್ತಾ ಇದ್ದಾರೆ.
ಹೌದು.
ಸೊ ಇದೊಂದು ದೊಡ್ಡ ಜಾಲ ವರ್ಕ್ ಮಾಡ್ತಾ ಇದೆ ಅಂತ ಅನ್ಸುತ್ತಾ ಸರ್? ಯಾಕಂದ್ರೆ ಫೋನ್ ನಂಬರ್ ಲೀಕ್ ಆಗಿರುವಂಥದ್ದು, ಅವ್ರ ಮಾಹಿತಿ ಲೀಕ್ ಆಗ್ತಾ ಇದೆ.
ಅದು ನಾವು ಚೆಕ್ ಮಾಡಬೇಕು. ತನಿಖಾ ನಂತರ ನಮಗೆ ಗೊತ್ತಾಗುತ್ತೆ. We will know later.
CEN police ಠಾಣೆಯಲ್ಲಿ ಐವರು ಮಹಿಳೆಯರು ದೂರು ನೀಡಿದ್ದಾರೆ. ಅದರಂತೆ ನಗರ ಪೊಲೀಸರು ಕ್ರಮ ಕೈಗೊಳ್ತಾರೆ ಎಂದರು. ವಿನೋದ್ ಕೋಲ್ಕಾರ್, KMM Kannada, Belagavi.